ಸ್ಪ್ಯಾನ್ ಆಯಿತು, ಬ್ರಿಡ್ಜಿಗೆ ಎಷ್ಟು ಬೇಕೋ ಅಷ್ಟು ವೆಸ್ಟಿಬ್ಯೂಲ್ ಮಾಡ್ಕೊಳ್ಳಿ.
ಹೌದು.
ಇದು ಏನಕ್ಕೆ ಅಂತ ಇಷ್ಟು ಕನ್ಸ್ಟ್ರಕ್ಷನ್? ಇದರಲ್ಲಿ ಇಷ್ಟು ಏರಿಯಾದಲ್ಲಿ 1 ಇಂಚು ಯೂಸಬಲ್ ಇಲ್ಲ, ಬಟ್ ಇಲ್ಲಿ ಕಟ್ಟಿದೀವಿ ಇಷ್ಟು ದೊಡ್ಡದು.
1 ಇಂಚು ಯೂಸಬಲ್ ಇಲ್ಲ ಸರ್.
ಏನಕ್ಕೆ
ಅದು ವೆಂಟಿಲೇಷನ್ ಪರ್ಪಸ್ಗೆ ಅಂತಲೇ ಬಿಟ್ಟಿದ್ದಾರೆ ಸರ್, ಬಟ್ ನಾವು
ಬ್ರದರ್? ವೆಂಟಿಲೇಷನ್ ಅಲ್ಲೇ ಇದೆ ಬ್ರದರ್.
ವೆಂಟಿಲೇಷನ್ ಸಫಿಷಿಯೆಂಟ್ ಇತ್ತು ಸರ್.
ಅಲ್ಲಿ ನೋಡಿ, ಅವ್ರು ಹೋಗ್ಲಿ, ಈಗಾದ್ರೂ ಹೇಳಿ, ಏನಾದ್ರೂ ಅರ್ಥ ಇದೆಯಾ?
ಇಲ್ಲ, ನಿನ್ನೆ
ನಾನು ಈಗ ಕೇಳ್ತಾ ಇದ್ರು ಅವ್ರ ತಲೆಗೆ ಹೋಗ್ತಾ ಇಲ್ಲ. ಏನಾಗಿದ್ದಾರೆ ಇವರು?
ಇಲ್ಲ,
ಕನ್ಸಲ್ಟೆಂಟಾ?
ಇಂಜಿನಿಯರ್ ಅಲ್ಲ, Engineers, PWD engineer.
engineer.
PWD.
ಹ್ಞೂ.
ದೇಶನ ಯಾಕೆ ಕಾಪಾಡ್ಬೇಕೋ ಗೊತ್ತಿಲ್ಲ. ಅಲ್ಲಿ ಅಲ್ಲಿ ಪಕ್ಕದಲ್ಲೇ ವಿಂಡೋ ಇದೆ, ಇಷ್ಟು
ಪಕ್ಕದಲ್ಲೇ ಇದೆ.
ಎರಡು side there is no obstructions for the
ಇದೆ, ಎಲ್ಲಾ ಕಡೆ ಓಪನ್ ಇದ್ರೆ ಆ ವೆಂಟಿಲೇಷನ್ ಅಂತಾರಲ್ಲ. ಹಿಂಗಂದ್ರೆ ನಾನು ಏನ್ ಹೇಳೋದು? ನಮ್ಮ ಕಾಲಲ್ಲಿರೋ ತೆಗೆದು ನಾವು ಹೊಡ್ಕೋಬೇಕಷ್ಟೇ.
ಇಲ್ಲ ಸರ್, ಹಂಗೆ ಆಗಿದೆ ಈಗ ನಮಗೆ.
ಕಾಯೋ ಏನಕ್ಕೆ ಇದು ಅಂತ ಬಿಲ್ ಮಾಡಬೇಕು, ಎಸ್ಟಿಮೇಟ್ ಇನ್ಕ್ರೀಸ್ ಆಗ್ಬೇಕು.
ಆಮೇಲೆ ಕಾಸ್ಟ್ ಎಸ್ಕಲೇಷನ್ ಸಿಕ್ಕಾಪಟ್ಟೆ ಆಗ್ತಾನೆ ಇದೆ ಸರ್.
ಇರೋರು ಹೇಗೆ ಬರೋದು ಹೋಗೋದು?
ಈ ರೀತಿ ಬರೋಕ್ಕಾಗಲ್ಲ ಸರ್.
ನೀವು ಹೇಳ್ದಂಗೆ ಇದು ನೋಡಿ, ಈ ಸ್ಟೆಪ್ ಒಂದ್ ಹೈಟು, ಆ ಸ್ಟೆಪ್ ಇನ್ನೊಂದು ಹೈಟ್.
ಅದೊಂದು
ಎಲ್ಲ ಹಂಗೆ ಇತ್ತು ಸರ್.
ಹಂಗೆ ಇತ್ತು ಸರ್, ಎಲ್ಲ ಸರಿ ಮಾಡಿ ಬಂದು ಬಂದು ಬೈತಾರೆ.
ಸಾರ್ ಬಂದು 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 ಬಂದು
ಅಲ್ಲ, ಇಲ್ಲೇ ಇದೆ ನೋಡಿ, ಇದು ಒಂದ್ ಹೈಟ್ ಇದೆ, ಇದು ಇನ್ನೊಂದು ಹೈಟ್ ಇದೆ, ಇದು ಮತ್ತೊಂದು ಹೈಟ್ ಇದೆ.
ಇದು ನೋಡಿ, 3 ಇಂಚಸ್
ಫರ್ನಿಶಿಂಗು ಹೇಗೆ ಈಗ
ಫರ್ನಿಶಿಂಗ್ ಪ್ಲಾನ್ ಮಾಡ್ಕೊಂಡಿಲ್ಲ ಸರ್ ಇದು.
ಮಾಡೋದು ಒಳ್ಳೇದು. ಹಳೆವು ಅಸಲು ಮುರುಕಲು ತಂದು ಇಡೋದು
ಅಲ್ಲ, ಕ್ಯೂಬಿಕಲ್ಸ್ ಎಲ್ಲ ಮಾಡೋದು ಸೆಕ್ಷನ್ಸ್ ಎಲ್ಲನೂ ಪ್ರಾವಿಷನ್ ಮಾಡಿದ್ರು. ಆಮೇಲೆ ನಾನು ಬಂದು ಬೈದ ಮೇಲೆ ಇದನ್ನು ಹೈಟ್ ಮಾಡಿಕೊಂಡು ಎಲ್ಲ ಅಂಡರ್ಗ್ರೌಂಡ್ ಕೇಬಲಿಂಗ್ ಲ್ಯಾಂಡ್ ಕನೆಕ್ಷನ್ ಮಾಡಿ ಅದೇನು ಸರ್ಫೇಸ್ ಮಾಡಿ ಮಾಡ್ತೀವಿ.
ಇನ್ನು ಫೈರ್ ಪ್ರಾವಿಷನ್
ಅದು. ಇದು ಅಲ್ಲಿ ಎಸ್ಟಿಮೇಟ್ ಅಲ್ಲಿ ಯಾವುದೋ ಒಂದು ಕ್ವಾಲಿಟಿ ತೋರಿಸ್ತಾರೆ, ಇಲ್ಲಿ ಯಾವುದೋ ಕ್ವಾಲಿಟಿ ತಂದು ಹಾಕ್ತಾರೆ. ಅದ್ ಮಾಡ್ಬೇಕು ಅಂದ್ರೆ ಐಟಮ್ ಇರ್ಬೇಕಲ್ಲ.
ಎಕ್ಸ್ಟೆನ್ಷನ್ ಜಾಯಿಂಟ್ ಸರ್, 2 ಜನ ಹೇಳ್ತಾರೆ ಸರ್, ಸರಿ ಮಾಡ್ತೀವಿ.
ಅದು ಸರೋಗುತ್ತಾ?
ಬರಲ್ಲ ಸರ್.
ಎಕ್ಸ್ಟೆನ್ಷನ್ ಜಾಯಿಂಟು ಲೆಂತ್ ಬಿಲ್ಡಿಂಗ್ ಇದೆ, ಎರಡು ಮೂರು ಎರಡು ಕಡೆ ಇದೆ ಸರ್, ಇಲ್ಲೊಂದು ಮತ್ತು ಆ ಕಡೆ.